Hi everyone, welcome back to my Shravs Kalpavruksha channel. ಇವತ್ತು ನಾ ಮಾಡಿರೋ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಒಂದು ಲೈಕ್ ಕೊಡಿರಿ. ಇವತ್ತಿನ ದಿನ ಸ್ಪೆಷಲ್ ಆದಂಥ ಒಂದು ಯಾವತ್ತೂ ನೀವು ಇಲ್ಲಿವರೆಗೂ ಮಾಡಿ ತಿಂದೇ ಇರ್ತಕ್ಕಂಥ ಒಂದು ರೆಸಿಪಿ ಮಾಡಿ ತೋರ್ಸಕತ್ತೀನಿ. ಅದು ಏನಿಲ್ಲ, ಸಿಂಪಲಾಗಿ ಮಾಡ್ಬೋದು. ಏನು ಅಂತಂದ್ರೆ ಕ್ಯುಕುಂಬರ್ ಅವಲಕ್ಕಿ ಅಂತ, ಅಂದರೆ ಸೌತೆಕಾಯಿ ಅವಲಕ್ಕಿ ಮಾಡಿ ತೋರ್ಸಕತ್ತೀನಿ. ಏನಿಲ್ಲ, ಸಿಂಪಲಾಗಿ ಮಾಡ್ಬೋದು, ಹಂಗೆ ಕ್ವಿಕ್ಕಾಗಿ ಮಾಡ್ಕೋಬೋದು. ಮೊದಲು ನಾನಿಲ್ಲಿ ಒಂದು ಸೌತೆಕಾಯಿ ತೊಗೊಂಡಿನಿ. ಇದು ನೀರು ಸೌತೆಕಾಯಿ. ನಮ್ಮ ಕಡೆ ಭಾಳ ಅಂತಂದ್ರೆ ಇದು ಕಡಿಮೆ ಸಿಗೋದು. ಹಂಗೆ 1 ಕಪ್ ಅವಲಕ್ಕಿ ತೊಗೊಂಡೀನಿ, ಮೀಡಿಯಮ್ ಸೈಜ್ ಅವಲಕ್ಕಿ ತೊಗೊಂಡು. ನಿಮ್ಮ ಮನೆ ಒಳಗೆ ಯಾವುದದ ಅದನ್ನು ಹಾಕ್ಕೊಳ್ರಿ, ಗಟ್ಟಿ ಅವಲಕ್ಕಿ ತೊಗೊಂಡ್ರೂ ನಡೀತದ. ಈಗ ಒಂದು ಸೈಡ್ ಎತ್ತಿಟ್ಕೊಂಡು ಒಗ್ಗರಣೆ ಬೇಕಾದ ಒಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ತೋರ್ಸಾಕತ್ತೀನಿ. ಒಂದು ಒಣ ಮೆಣಸಿನ್ಕಾಯಿ, ಹಸಿ ಶುಂಠಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಆಗ ಒಂದು ಸ್ವಲ್ಪ ಒಂದು ಹೋಳು ನಿಂಬೆಹಣ್ಣು ತೊಗೊಂಡಿದ್ದೆ. ಈಗ ಫಸ್ಟ್ ಈ ಸೌತೆಕಾಯಿ ಒಳಗಲ್ದ ಅಂಟು ತಗೋಬೇಕಾಗತ್ತೆ. ಯಾಕಂದ್ರೆ ಮಾಮೂಲಿಯಾಗಿ ನಮ್ಮ ಕಡೆ ಸಿಗೋ ಸೌತೆಕಾಯಿ ಇದಲ್ಲ. ನಮ್ಮ ಕಡೆ ಸಿಗೋ ಸೌತೆಕಾಯಿಗೆ ಈ ರೀತಿ ಏನು ಅಂಟು ಇರಂಗಿಲ್ಲ, ನಾರ್ಮಲಾಗಿ ಸಿಪ್ಪಿನೂ ದಪ್ಪ ಇರೋದಿಲ್ಲ. ಬಟ್ ಇದು ನೀರು ಸೌತೆಕಾಯಿ ಆಗಿರೋದ್ರಿಂದ ಸ್ವಲ್ಪ ಅಂಟಿರುತ್ತೆ. ಹಾಗಾಗಿ ಹಿಂದೆ ಮುಂದೆ ನೀಟಾಗಿ ತುಂಬ ತಗೊಂಡು ಆ ಅಂಟು ತಗೋಬೇಕಾಗತ್ತೆ. ಹಂಗೆ ಹಾಕ್ಕೊಂಡ್ಬಿಟ್ಟಿವಿ ಅಂದ್ರೆ ಸ್ವಲ್ಪ ಕಹಿ ಅಂತ ಅನ್ಸುತ್ತೆ. ಹಾಗಾಗಿ ಆ ಅಂಟನ್ನು ನೀಟಾಗಿ ತಕ್ಕೋಬೇಕಾಗತ್ತೆ. ಹಂಗೆ ಸಿಪ್ಪಿನೂ ತಕ್ಕೋಬೇಕು, ಯಾಕಂದ್ರೆ ಇದ್ರ ಸಿಪ್ಪಿ ಭಾಳ ಅಂದ್ರೆ ಭಾಳ ಗಟ್ಟಿ ಇರುತ್ತೆ. ಬಟ್ ಆರೋಗ್ಯಕ್ಕೆ ಮಾತ್ರ ಭಾಳ ಒಳ್ಳೆಯದು. ನೀರಿನ ಅಂಶ ನಾವು ನಾರ್ಮಲಾಗಿ ನಮ್ಮ ಕಡೆ ಏನು ಉತ್ತರ ಕರ್ನಾಟಕದ ಕಡೆ ಸಿಗ್ತದಲ್ಲ, ಆ ಸೌತೆಕಾಯಿಗಿಂತ ಭಾಳ ನೀರಿನ ಅಂಶ ಇರುತ್ತೆ. ಹಾಗಾಗಿ ಈ ಸೌತೆಕಾಯಿನ ನಾವು ಸಲಾಡ್ ಒಳಗೆ ಬಳಸೋದಂದ್ರೆ ಭಾಳ. ಹಂಗೆ ಇದನ್ನು ಸ್ವಲ್ಪ ಪಲ್ಯ ಗಿಲ್ಯ ಏನು ಮಾಡೋಕೆ ಬರೋಂಗಿಲ್ಲ. ಹಾಗಾಗಿ ಸಿಪ್ಪಿ ಭಾಳ ಅಂದ್ರೆ ತೊಗಟಿ ಭಾಳ ದಪ್ಪ ಇರೋದ್ರಿಂದ ನಾನು ತಕ್ಕೊಳಕತ್ತೀನಿ. ನೀವು ಬೇಡ ಅದು ಚಲೋನ ಇರುತ್ತೆ ತಿನ್ನೋಕೆ, ಚಲೋ ಮಸ್ತ್ ಅನ್ಸುತ್ತೆ ನಿಮ್ಗೆ ಅಂದ್ಕೊಂಡ್ರಿ ಅಂತಂದ್ರೆ, ಬೇಕು ಅನ್ಸಿತ್ತಂದ್ರೆ ಹಂಗನೂ ತುರ್ದು ಹಾಕ್ಕೋಬೋದು. ಆದ್ರೆ ನನಗೆ ಯಾಕೆ ಇಲ್ಲಿ ಭಾಳ ಅಂದ್ರೆ ಭಾಳ ದಪ್ಪ ಸಿಪ್ಪಿ ದಪ್ಪ ಇರೋದ್ರಿಂದ ಬಾಯಿ ಒಳಗೆ ಭಾಳ ಸಿಗುತ್ತೆ ಅನ್ನೋದಕ್ಕೋಸ್ಕರ ನಾನು ಲೈಟಾಗಿ ತಕೊಂಬಿಡಾಕತ್ತೀನಿ, ಪೀಲ್ ಮಾಡ್ಕೊಳಕತ್ತೀನಿ. ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಬೇಕು ಹಂಗೆ ಹಾಕ್ಕೊಳ್ಬೋದು. ತುರಿತೀವಲ್ಲ ಅಲ್ಲೇ ನಮಗೆ ಬಾಯಿ ಸಿಗಂಗಿಲ್ಲ, ಆದ್ರೆ ನನಗೆ ಬ್ಯಾಡ ಅನಿಸಿತ್ತು. ಹಾಗಾಗಿ ಒಂದ್ಸರಿ ನೀಟಾಗಿ ಪೀಲ್ ಮಾಡ್ಕೊಂಡ್ಬಿಟ್ಟಿನಿ, ತಗೊಂಡಿನಿ. ಈಗ ಅವಲಕ್ಕಿ ನೆನೆಸಿಡ್ಬೇಕಾಗತ್ತೆ. ಯಾಕಂದ್ರೆ ನಾನು ಮೀಡಿಯಮ್ ಸೈಜ್ ಅವಲಕ್ಕಿ ತೊಗೊಂಡಿನಿ. ನಿಮ್ಮ ಮನೆ ಒಳಗೆ ಏನಾರ ದಪ್ಪ ಇತ್ತು ಅಂತಂದ್ರೆ ದಪ್ಪ ಅವಲಕ್ಕಿ ತೊಗೊಳ್ಬೋದು. ಅದಕ್ಕೂ ಮುಂಚೆ ಒಂದ್ಸರಿ ಸೌತೆಕಾಯಿ ತುರಿದಿಟ್ಕೊಂಡ್ಬಿಡೋಣ, ಒಂದು ಕೆಲಸ ಆಗಿ ಹೋಗುತ್ತೆ. ಹಂಗೆ ತುರಿಯೋಕ್ಕೂ ಮುಂಚೆ ವಿಷ ಐತೇನಲ್ಲ ಅಂತಂದು ಒಂದ್ಸಲ ಚೆಕ್ ಮಾಡ್ಕೊರಿ. ಮತ್ತು ತುರಿದಿಟ್ಕೊಂಡು ಆಮೇಲೆ ಅವಲಕ್ಕಿಗೆ ನಾವು ನೆನ್ಪು ಹಾರೋದು ಭಾಳ, ಹಾಗಾಗಿ ವಿಷ ಐತೇನಿಲ್ಲ ಅಂತಂದು ಚೆಕ್ ಮಾಡಿಕೊಂಡು ಹಿಂಗೆ ನೀಟಾಗಿ ತುರ್ಕೋರಿ. ಬಟ್ ತುರಿಯೋ ಮುಂದೆ ನೀವು ನೀರು ಹಿಂಡಿ ಅದ್ರೊಳಗೆ ಸೌತೆಕಾಯಿ ಒಳಗೆ ನೀರು ಇರುತ್ತಲ್ಲ, ಅದನ್ನೇನು ಹಿಂಡಿ ತೆಗಿಯಕ್ಕೆ ಹೋಗ್ಬೇಡ್ರಿ, ಅದು ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಸೌತೆಕಾಯಿ ಹಾಕಕತ್ತಿರೋದು ಮೇನ್ ನೀರಿನ ಅಂಶ, ತಂಪಾಗಲಿ ದೇಹ ಅನ್ನೋದಕ್ಕೋಸ್ಕರ ಹಾಕೊಳತ್ತೀವಲ್ಲ, ಹಾಗಾಗಿ ನೀರೇನು ತೆಗಿಯಕ್ಕೆ ಹೋಗ್ಬೇಡ್ರಿ, ಇರಲಿ. ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಇರುತ್ತೆ. ಈಗ ನೋಡ್ರಿ, ನಾ ಎಲ್ಲೂ ಒಂದು ಸ್ವಲ್ಪನೂ ನೀರು ತೆಗಿಲಾರ್ದ ನೀರಿನ ಸಮೇತ ತುರಿದಿಟ್ಕೊಂಡು ಒಂದು ಸೈಡ್ ಎತ್ತಿಟ್ಕೊಂಡ್ಬಿಡೋಣ ಇದನ್ನು. ಇನ್ನೇನು ಅವಲಕ್ಕಿನ ನಾವು ತೊಳ್ಕೊಬೇಕಾಗತ್ತೆ. ನೆನೆಸೇನು ಹಾಕಂಗಿಲ್ಲ, ನಾನು ನೆನೆಯಕ್ಕೆ ಇಡಂಗಿಲ್ಲ ಅವಲಕ್ಕಿನ, ಯಾಕಂದ್ರೆ ಮೀಡಿಯಮ್ ಸೈಜ್ ಇರೋದ್ರಿಂದ. ಈಗ ಒಂದು ಬೌಲಿಗೆ ನಾನು 1 ಕಪ್ ಅವಲಕ್ಕಿ ತೊಗೊಂಡಿದ್ದೆ. ನೀವು ಕ್ವಾಂಟಿಟಿ ನೋಡ್ಕೊರಿ. ಈ 1 ಕಪ್ಪಿಗೆ 1 ಸೌತೆಕಾಯಿ ಹಾಕ್ಕೊಂಡಿನಿ. ನೀವೇನಾರ 2 ಕಪ್ ಅವಲಕ್ಕಿ ತೊಗೊಂಡಿದ್ರಿ ಅಂದ್ರೆ 2 ಸೌತೆಕಾಯಿ ಹಾಕ್ಕೋಬೇಕಾಗತ್ತೆ. ಈಗ ಇದು ನೀಟಾಗಿ ಚಂದ ನೀರು ಹಾಕ್ಕೊಂಡು ಒಂದೇ ಸರಿ ತೊಳ್ಕೊಳ್ತೀನಿ, ಯಾಕಂದ್ರೆ 2-3 ಸರಿ ತೊಳೆಯೋಕೆ ಇದು ಮೀಡಿಯಮ್ ಸೈಜ್. ಅಕಸ್ಮಾತ್ ನೀವು ದಪ್ಪನ ಅವಲಕ್ಕಿ ತೊಗೊಂಡಿದ್ರಿ, ಗಟ್ಟಿ ಅವಲಕ್ಕಿ ಅಂತಂದ್ರೆ ಒಂದು 2-3 ಸರಿ ನೀಟಾಗಿ ತೊಳ್ಕೊರಿ. ಹಂಗೆ ಒಂದು ಸ್ವಲ್ಪ ನೀರಿನ ಅಂಶ ಇರು ಹಂಗೆ ಬಿಟ್ಕೋರಿ, ನೆನಿತೈತೆ ಅಂದ್ರೆ ಕಡ್ ಕಡ್ ಅನ್ನಂಗಿಲ್ಲ. ಇದೇನು ಅಷ್ಟು ಬಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಒಂದು ಸರಿನ ತೊಳೆದ್ರೆ ಸಾಕಾಗುತ್ತೆ. ಹಾಗಾಗಿ ಭಾಳ ಸರಿ ತೊಳೆದ್ರೆ ಮುದ್ದೆ ಆಗಿಬಿಡುತ್ತೆ, ಮತ್ತು ಅವಲಕ್ಕಿ ಉಪ್ಪಿಟ್ಟಾಗಿ ಹೋಗುತ್ತಿದೆ. ಹಾಗಾಗಿ ಒಂದು ಸರಿನ ನೀರು ಹಾಕ್ಕೊಂಡು ಒಂದೇ ಸರಿಗೆ ಭಾಳ ಚೆಂದಾಗಿ ಅಂದ್ರೆ ಚೆಂದಾಗಿ ತೊಳ್ಕೊಂಡು ನೀರು ಬಸ್ತಿಟ್ಕೊಂಡ್ಬಿಡೋಣ. ಹಿಂಗೆ ನೋಡಿರಿ, ಬಸ್ತಿಟ್ಕೊಂಡಾಗ ಈ ಅವಲಕ್ಕಿ ಅಗಳ ಅಗಳ ಇರ್ಬೇಕು. ಹಂಗೆ ನಾವೇನಾದರೂ ಭಾಳ ಸರಿ ಒಂದು 2-3 ಸರಿ ತೊಳೆದ್ವಿ ಅಂತಂದ್ರೆ ಈಗ ಅಗಳೆಲ್ಲ ಇದಾಗಿ ಮುದ್ದೆ ಆಗಿಬಿಡುತ್ತೆ. ಹಾಗಾಗಿ ಇಷ್ಟು ಒಂದು ಸರಿ ನೀಟಾಗಿ ತೊಳೆದಿಟ್ಕೊಂಡ್ಬಿಟ್ರೆ ಸಾಕಾಗುತ್ತೆ. ಇದು ಅವಲಕ್ಕಿನ ಹೊಲಸು ಹೋಗುವಂಗೆ ಅಷ್ಟೆ, ಮತ್ತೆ ನೆನೆಯೋದು ಬೇಡ. ಯಾಕಂದ್ರೆ ಈ ಸೌತೆಕಾಯಿ ನಾವು ಆ್ಯಡ್ ಮಾಡ್ಕೊಳ್ತೀವಲ್ಲ, ಅವಾಗ ಕಂಪ್ಲೀಟಾಗಿ ನೆನ್ಕೊಳ್ಳುತ್ತೆ. ಹಾಗಾಗಿ ಇದನ್ನು ನೀರು ಹಾಕಿ ನೆನ್ಸಕ್ಕೆ ಹೋಗ್ಬೇಡ್ರಿ ಮೀಡಿಯಮ್ ಸೈಜ್ ಅವಲಕ್ಕಿನ. ಈಗ ನೋಡಿರಿ, ತುರಿದಿಟ್ಕೊಂಡಿದ್ವಲ್ಲ ಆ ಸೌತೆಕಾಯಿ ಸೇರಿಸ್ಕೊಳಕತ್ತೀನಿ, ನೀರು ಸಮೇತ ಹಾಕ್ಕೊಳಕತ್ತೀನಿ. ನೀವು ನೋಡ್ತಿರ್ಬೋದು, ನೀರು ಸಮೇತನ ಸೌತೆಕಾಯಿ ಅಂದ್ರೆ ಸೌತೆಕಾಯಿ ರಸ ಸಮೇತ ನಾನು ಸೌತೆಕಾಯಿ ತುರಿದಿಟ್ಕೊಂಡಿದ್ದು ಹಾಕ್ಕೊಂಡು ಈಗ ಚಂದ ಕಲಸ್ಕೊರಿ. ಇದಕ್ಕೇನು ಉಪ್ಪು ಹಾಕ್ಕೊಳಕ್ಕೆ ಹೋಗ್ಬ್ಯಾಡ್ರಿ, ಉಪ್ಪು ಹಾಕ್ಕೊಂಡ್ರೆ ಮತ್ತೆ ನೀರು ಬಿಡುತ್ತೆ. ಹಂಗೆ ಕಾಮನ್ನಾಗಿ ಹೆಂಗೆ ಕಲಿಸ್ತೀವಲ್ಲ ಅಂದ್ರೆ ಈ ಸೌತೆಕಾಯಿ ಅವಲಕ್ಕಿ ಎರಡು ಚಂದ ಕಲ್ಕೋಬೇಕು. ಹಂಗೆ ಕಲಸಿಟ್ಟಾಗ ಏನಾಗುತ್ತೆ, ಮತ್ತೊಂದಿಷ್ಟು ನೆನಿತೈತಿ. ಹಂಗೆ ಸೌತೆಕಾಯಿ ಅಂಶ ಎಲ್ಲ ಈ ಅವಲಕ್ಕಿಗೆ ಬಿಟ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಕಲಸಿಟ್ಕೊಂಡು ಒಂದು ಪ್ಲೇಟಿಂದ ಮುಚ್ಚಿ ಒಂದು ಸೈಡ್ ಇಟ್ಟು ಬಿಡಬೇಕಾಗುತ್ತೆ. ಹಿಂಗೆ ಒಂದು ಸ್ವಲ್ಪ ಕಂಪ್ಲೀಟಾಗಿ ಕಲಸ್ರಿ, ಚೆಂದಾಗಿ ಕಲ್ಕೋಬೇಕು ಅಟ್ಟೊಳಗೆ ಅವಲಕ್ಕಿ ಹಂಗೆ ಈ ಸೌತೆಕಾಯಿ ಏನು ತುರಿದಿಟ್ಟಿರ್ತೀವಲ್ಲ ಎರಡು ಸಮ ಪ್ರಮಾಣದೊಳಗೆ ಕಲ್ಕೊಂಡಾದ್ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಸೈಡ್ ಎತ್ತಿಟ್ಬಿಡೋಣ. ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕಲ್ಲ, ಅಲ್ಲಿವರೆಗೂ ಇದು ನೆನ್ಕೋಬೇಕಾಗುತ್ತೆ. ಯಾಕಂದ್ರೆ ನಾವು ಅವಲಕ್ಕಿನ ಭಾಳ ನೆನೆಸಿಲ್ಲ, ಹಂಗೆ ಸ್ವಲ್ಪ ನೆನ್ಕೋಬೇಕಾಗತ್ತೆ. ಈಗೇನೈತಲ್ಲ, ಒಗ್ಗರಣೆ ಬೇಕಾದಂಥದ್ದು ಸ್ವಲ್ಪ ಹೆಚ್ಚಿಟ್ಕೋಬೇಕಾಗತ್ತೆ. ಅಂದ್ರೆ ಈ ನಾನೇನು ಆಗಲೇ ತೋರಿಸಿದ್ನಲ್ಲ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಹಂಗೆ ಒಂದು ಸ್ವಲ್ಪ ಕೊತ್ತಂಬರಿ, ಅವು ಮೂರು ಹೆಚ್ಚಿಟ್ಕೊಂಡ್ಬಿಟ್ರೆ ಸಾಕು. ಇನ್ನೇನು ಉಳ್ದಿದ್ದು ಯಾವುದೇ ಹೆಚ್ಚಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಂಗೆ ಇದು ಒಂದು ಸ್ವಲ್ಪ ಏನಂತಂದ್ರೆ ಖಾರ ಅಂದರೆ ಸ್ಪೈಸಿಯಾಗಿತ್ತಂದ್ರೆ ಭಾಳ ರುಚಿ ಕೊಡುತ್ತೆ. ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೂ ತೊಗೋಬೋದು ನೀವು, ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿನೂ ತೊಗೊಳ್ಬೋದು. ಅಥವಾ ಈ ಒಪ್ಪತ್ತು ಇರ್ತಾರಲ್ಲ, ಫಾಸ್ಟಿಂಗ್ ಇರ್ತಾರಲ್ಲ, ಅವರು ಕೂಡ ಭಾಳ ಅಂದ್ರೆ ಭಾಳ ಮಸ್ತ್ ಒಂದು ತಂಪಾಗಿ ದೇಹಕ್ಕೆ, ಅದು ಬೇರೆ ಈಗ ಬ್ಯಾಸ್ಗೆ ಶುರುವಾಯಿತು, ತಂಪಾಗಿರುತ್ತೆ ದೇಹಕ್ಕೆ. ಹಾಗಾಗಿ ನೋಡ್ಕೊಂಡು ತೊಗೋರಿ, ನಿಮ್ಗೆ ಹೆಂಗೆ ಖಾರ ಬೇಕು ಹಂಗೆ. ನಾನಿಲ್ಲಿ ಒಂದಿಷ್ಟು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ, ಹಂಗೆ ಸಣ್ಣಾಗಿ ಉಳ್ಳಾಗಡ್ಡಿ ಅಥವಾ ಈರುಳ್ಳಿನ ಹೆಚ್ಚಿಟ್ಕೊಂಡಿನಿ. ಹಂಗೆ ಸ್ವಲ್ಪ ಕೊತ್ತಂಬರಿ ಕ್ವಾಂಟಿಟಿ ನಿಮಗೆ ಭಾಳ ಅನ್ಸಾತೈತಲ್ಲ, ಹೌದು, ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಭಾಳ ಹಾಕ್ಕೋಬೇಕಾಗತ್ತೆ. ಅಂದ್ರೆ ಟೇಸ್ಟ್ ಹಂಗೆ ಕಲರು ಹಂಗೆ ನೋಡೋಕ್ಕೂ ಚಂದ ಅನಿಸುತ್ತೆ ಅನ್ನೋದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಕ್ವಾಂಟಿಟಿ ಹೆಚ್ಚು ಮಾಡ್ಕೊಂಡೀನಿ. ಈಗ ಮೂರೂ ಹೆಚ್ಚಿಟ್ಕೊಂಡೀನಿ, ಇಷ್ಟು ಸಾಕು. ಈ ಮೂರು ಇದ್ವು ಅಂದ್ರೆ ಸಾಕು. ಮತ್ತು ಇನ್ನೇನು ಈ ಒಂದು ಕ್ಯುಕುಂಬರ್ ಅವಲಕ್ಕಿ ಅಥವಾ ಸೌತೆಕಾಯಿ ಅವಲಕ್ಕಿಗೆ ಇಷ್ಟಿದ್ರೆ ಸಾಕು. ಈಗ ಒಂದು ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿಗೆ ಎಣ್ಣೆ ಹಾಕೊಳಕತ್ತೀನಿ. ಎಣ್ಣೆ ನೋಡಿ ಹಾಕೋರಿ, ಭಾಳ ಆತಂದ್ರೆ ಅವಲಕ್ಕಿ ಆಯ್ಲಿ ಆಯ್ಲಿ ಎಣ್ಣೆ ಎಣ್ಣೆ ಅನ್ಸಕ್ಕೆ ನಿಲ್ಲತ್ತೆ. ಹಾಗಾಗಿ ಒಂದು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಇರಲಿ ಎಣ್ಣೆದು, ಜಾಸ್ತಿನೂ ಬೇಡ ತೀರಾ ಹೆಚ್ಚು ಬೇಡ. ಈಗ ಏನೈತಲ್ಲ, ಎಣ್ಣೆ ಕಾದಾದ್ಮೇಲೆ ಸಾಸ್ವೆ ಹಾಕ್ಕೊಳಕತ್ತೀನಿ. ಸಾಸ್ವೆ ಸಿಡಿಯೋವರೆಗೂ ತಡ್ಕೋರಿ. ಹಂಗಾದ್ರೆ ಏಕ್ದಮ್ ಎಲ್ಲನೂ ಹಾಕ್ಕೊಂಡ್ವಿ ಅಂದ್ರೆ ಸಾಸ್ವೆ ಸಿಡಿಯೋಂಗೆ ಇಲ್ಲ. ಹಾಗಾಗಿ ಸಾಸ್ವೆ ಸಿಡ್ದಾದ್ಮೇಲೆ ಜೀರಿಗೆ ಹಾಕ್ಕೋಬೇಕಾಗತ್ತೆ. ಹಂಗೆ ಸಾಸಿವೆ ಏನಾದರೂ ಹಸಿ ಇತ್ತು ಅಂತಂದ್ರೆ ವಿಷ ವಿಷ ಕಹಿ ಅನ್ಸುತ್ತೆ. ಹಾಗಾಗಿ ಈಗ ಜೀರಿಗೆ ಹಾಕ್ಕೊಂಡೀನಿ. ಸಾಸಿವೆ ಸಿಡ್ದಾದ್ಮೇಲೆ ಜೀರಿಗೆ ಹಾಕ್ಕೊಂಡೀನಿ. ಜೀರಿಗೆ ಒಂದು ಸ್ವಲ್ಪ ಚಟಪಟ ಅಂತು ಅಂದಾಗ ಈಗ ಏನೈತಲ್ಲ ಉಳ್ದಿದ್ದು ಅಂದ್ರೆ ಉದ್ದಿನಬೇಳೆ ಮಾಮೂಲಿಯಾಗಿ ನಾವು ಉಪ್ಪಿಟ್ಟಿಗೆ ಅವಲಕ್ಕಿ ಹಾಕುವಂಗನ ಸ್ವಲ್ಪ 1 ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಂಡೀನಿ. ಹಂಗೆ 1 ಸ್ಪೂನು ಕಡಲೆಬೇಳೆ ಹಾಕ್ಕೊಳಕತ್ತೀನಿ. ನೀವು ಬೇಕಂತಂದ್ರೆ ಶೇಂಗಾ ಕಾಳು ಅಥವಾ ಕಡಲೆಕಾಳನ್ನು ಹಾಕ್ಕೋಬೋದು. ನಾನು ಸ್ಕಿಪ್ ಮಾಡೀನಿ, ಭಾಳ ಬ್ಯಾಳೆ ಬ್ಯಾಳೆ ಅನ್ಸುತ್ತೆ ಅನ್ನೋದಕ್ಕೋಸ್ಕರ. ನೀವು ಬೇಕಂದ್ರೆ ಆ್ಯಡ್ ಮಾಡ್ಕೊಳ್ರಿ, ಮಸ್ತಾಗಿರುತ್ತೆ. ಈಗ ಚೆಂದಾಗಿ ಇವೆಲ್ಲವನ್ನು ಅಂದ್ರೆ ಈ ಬ್ಯಾಳೆ ಹಾಕ್ಕೊಂಡಿವಲ್ಲ, ಉದ್ದಿನ ಬ್ಯಾಳೆ ಕಡಲೆಬೇಳೆ ಕೆಂಪಾಗಬೇಕು. ಕೆಂಪು ಯಾಕೆ ಆಗ್ಬೇಕಂತಂದ್ರೆ ಅರೆ ಬರೆ ಬೆನೀತು ಅಂತಂದ್ರೆ ಬಾಯಿ ಒಳಗೆ ಸಿಕ್ಕಾಗ ಕಡ್ ಕಡ್ ಅನ್ನೋದು. ಹಾಗಾಗಿ ಕೆಂಪಾಗಿ ಅದ್ರ ಫ್ಲೇವರ್ ಬಿಟ್ಕೊಳ್ಳೋ ಹಂಗೆ ಹುರ್ಕೊರಿ. ಹುರ್ಕೊಂಡು ಆದಮೇಲೆ ಕೆಂಪು ಆದಮೇಲೆ ಈಗ ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಫ್ಲೇಮ್ ನೀವೇನು ಹುರ್ಕೊಳ್ಳೋ ಮುಂದೆ ಗ್ಯಾಸ್ ಏನೈತಲ್ಲ ಮೀಡಿಯಮ್ ಒಳಗಿರಲಿ. ಹಂಗೆ ಹಸಿಮೆಣ್ಸಿನ್ಕಾಯಿ ಆದಮೇಲೆ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಒಂದಿಷ್ಟು ಈರುಳ್ಳಿ ಉಳ್ಳಾಗಡ್ಡಿ ಹಾಕ್ಕೊಂಡಿನಿ. ಹಂಗೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡಿನಿ, ಒಂದು ಕಡ್ಡಿ ಕರಿಬೇವನ್ನ ಹಾಕ್ಕೊಂಡಿನಿ. ಈಗ ಏನೈತಲ್ಲ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಹಸಿ ಶುಂಠಿ ಹಾಕ್ಕೊಳಕತ್ತೀನಿ. ಇದು ಬೇಕಂದ್ರೆ ಹಾಕೋರಿ, ಇಷ್ಟ ಇಲ್ಲ ಅಂತಂದ್ರೆ ಬಿಡ್ಬೋದು, ಯಾಕಂದ್ರೆ ಕೆಲವೊಬ್ರಿಗೆ ಸೇರಂಗಿಲ್ಲ. ಹಾಗಾಗಿ ನಾನು ಹಾಕ್ಕೊಂಡು ನನಗೆ ಬೇಕಾಗಿತ್ತು, ಹಾಗಾಗಿ ಹಾಕ್ಕೊಂಡಿನಿ. ಈಗೇನೈತಲ್ಲ ಒಣ ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ. ಇದು ಅಷ್ಟೇ, ನಿಮಗೆ ಬೇಕಾದ್ರೆ ಹಾಕೋರಿ, ಇಲ್ಲಾಂದ್ರೆ ಬೇಡ. ಆದ್ರೆ ಹಾಕ್ಕೊಂಡ್ರೆ ಚಲೋ ಅನ್ಸತ್ತೆ. ತಿನ್ನೋ ಮುಂದೆ ಒಂದಿಷ್ಟು ಈ ಒಣ ಮೆಣ್ಸಿನ್ಕಾಯಿ ಹಂಗೆ ಕಡ್ಕೊತ ಈ ಅವಲಕ್ಕಿ ತಿಂದ್ವಿ ಅಂತಂದ್ರೆ ಇನ್ನೂ ಮಸ್ತ್ ಅಂದ್ರೆ ಮಸ್ತ್ ರುಚಿ ಬರುತ್ತೆ. ಹಾಗಾಗಿ ನಾನು ಸೇರಿಸ್ಕೊಂಡೀನಿ. ನಿಮಗೆ ಸ್ಪೈಸಿ ಬೇಡ ಅಂತಂದ್ರೆ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ಇದನ್ನೇನೈತಲ್ಲ ನಾವು ಹುರ್ಕೋಬೇಕಾಗತ್ತೆ, ಒಟ್ಟು ಮೆತ್ತಗಾಗ್ಬೇಕು. ಹಂಗೆ ಇದಕ್ಕೆ ಅರ್ಶಿನ ಪುಡಿ ಆ್ಯಡ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಅರ್ಶಿನ ಪುಡಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಎದಕ್ಕಂದ್ರೆ ಇದ್ರ ಸ್ಪೆಷಾಲಿಟಿನ ಹಂಗೆ ಇದು ಕಲರು ವೈಟ್ ಆಗಿರುತ್ತೆ. ಈ ಅವಲಕ್ಕಿ ಅಂದ್ರೆ ಸೌತೆಕಾಯಿ ಅವಲಕ್ಕಿ ಕಲರ್ ಏನಾಗಿರುತ್ತಲ್ಲ ವೈಟ್ ಬರಬೇಕು, ಎಲ್ಲೋ ಬರಬಾರ್ದು ಅನ್ನೋದಕ್ಕೋಸ್ಕರ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ಇಷ್ಟು ಮೆತ್ತಗಾಗಿರ್ಬೇಕಿದು. ಏನು ನಾವು ಹಾಕ್ಕೊಂಡಿದ್ವಲ್ಲ ಒಗ್ಗರಣೆನ, ಅದು ಇಷ್ಟು ಎಲ್ಲನೂ ನೀಟಾಗಿ ಎಣ್ಣೆ ಒಳಗೆ ಫ್ರೈ ಆಗಿ ಮೆತ್ತಗಾಗಿತ್ತು. ಈಗ ಏನೈತಲ್ಲ ಉಪ್ಪು ಸೇರಿಸ್ಕೊಳಕತ್ತೀನಿ. ಮೊದಲು ಯಾಕೆ ಹಾಕ್ಕೊಳ್ಳಿಲ್ಲ ಅಂದ್ರೆ ನೀರು ಬಿಟ್ಕೊಳ್ಳೋ ಅಂಶ ಚಾನ್ಸಸ್ ಭಾಳ ಇರುತ್ತೆ, ಹಾಗಾಗಿ ಹಾಕ್ಕೊಂಡಿಲ್ಲ. ಈಗ ನಿಮ್ಗೆ ಎಷ್ಟು ಬೇಕು, ಎಷ್ಟು ಅವಲಕ್ಕಿ ಕ್ವಾಂಟಿಟಿ ಐತಲ್ಲ ಅಷ್ಟು ನೋಡಿಕೊಂಡು ಉಪ್ಪು ಸೇರಿಸ್ಕೊಂಡು ಈಗ ಚೆಂದಾಗಿ ಇನ್ನೊಂದು ಸರಿ ಕಲಸ್ಕೋರಿ. ಈ ಉಪ್ಪಿನ ಜೊತೆ ಏನೈತಲ್ಲ ಈ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಎಲ್ಲನೂ ಹದವಾಗಿ ಬೆನ್ಕೋಬೇಕು, ಅಂದ್ರೆ ಫ್ರೈ ಆಗೋ ತನಕ ಬಿಡಬೇಕು. ಒಂದು ಸ್ವಲ್ಪ ಕುದ್ಕೋಲಿ. ಕುದ್ದು ಆದಮೇಲೆ ಏನೈತಲ್ಲ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಈ ಅವಲಕ್ಕಿ ಸೌತೆಕಾಯಿ ಕಲಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋಬೇಕಾಗತ್ತೆ. ಈಗ ಒಂದು ಸ್ವಲ್ಪ ಕುದ್ದೈತಿ. ಈಗ ನೋಡಿರಿ ನಾವೇನು ಕಲಸಿಟ್ಟಿದ್ವಲ್ಲ ಚೆಂದಾಗಿ ನೆನ್ಕೊಂಡೈತಿ ಅವಲಕ್ಕಿ. ಯಾಕೆ ಒಂದೇ ಸರಿ ನಾನು ತೊಳೆದಿದ್ದೆ, ಅಷ್ಟ್ರಾಗ ನೆನ್ಕೊಂಡ್ಬಿಟ್ಟಿರ್ತೈತಿ. ಈಗೇನು ಸೌತೆಕಾಯಿ ರಸದ ಜೊತೆ ಸೌತೆಕಾಯಿ ನೀರು ಜೊತೆ ಚೆಂದಾಗಿ ಮತ್ತಿಷ್ಟು ನೆನ್ಕೊಂಡಿತ್ತು. ಈಗ ಹಾಕ್ಕೊಳಕತ್ತೀನಿ ನೋಡಿರಿ.
ನಿಮಗದು ಸೌತೆಕಾಯಿ ಕಾಣಿಸವಲ್ದು ಅನ್ಸುತ್ತೆ, ಬಟ್ ಸೌತೆಕಾಯಿ ನಿಮ್ಗೆ ತೋರಿಸಿನ ಹಾಕ್ಕೊಂಡಿನಿ. ಅಲ್ಲಲ್ಲೆಲ್ಲ ಒಂದು ಸ್ವಲ್ಪ ನಿಮ್ಗೆ ಲೈಟಾಗಿ ಕಾಣಿಸತೈತಿ. ನಾವು ಒಂದು ಸೌತೆಕಾಯಿ ಪೂರಾ ಹಾಕ್ಕೊಂಡಿನಿ. ನೀವೇನಾರ 2 ಬೌಲ್ ತೊಗೊಂಡಿದ್ರಿ ಅಥವಾ ಸೌತೆಕಾಯಿ ಕ್ವಾಂಟಿಟಿ ಜಾಸ್ತಿ ಇರಲಿ, ಹಿಂಗೆ ಇನ್ನು ಬ್ಯಾಸಿಗೆ ಭಾಳ ಚಲೋ ಮಸ್ತ್ ಬರಾಕತ್ತೈತಿ ಅಂದ್ಕೊಂಡು ನಿಮ್ಗೆ ಇನ್ನೊಂದು ಸ್ವಲ್ಪ ಬಾಡಿ ತಂಪಾಗಲಿ, ದೇಹ ತಂಪಾಗಲಿ ಅಂದ್ರೆ 2 ಸೌತೆಕಾಯಿ ಹಾಕೋರಿ, ಇಲ್ಲ 1.5 ಸೌತೆಕಾಯಿ ಹಾಕೋರಿ. ನೋಡ್ಕೊಂಡು ಹಾಕೋರಿ. ಒಟ್ಟೊಳಗೆ ಅದು ಭಾಳ ಆಗುತ್ತೆ ಆತು ಅಂದ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ, ನೋಡ್ಕೊಂಡು ಹಾಕೋರಿ. ಆದ್ರೇನು ದೇಹಕ್ಕೆ ಮಾತ್ರ ತಂಪಾಗಿರುತ್ತೆ, ಹಂಗೆ ವೇಟ್ ಲಾಸ್ ಕೂಡ ಆಗುತ್ತೆ. ಹಾಗಾಗಿ ಹಿಂಗೆ ಮಾಡ್ಕೊಂಡು ತಿನ್ನೋದು ಭಾಳ ಬೆಸ್ಟ್. ಈ ಯೂಶ್ವಲಿ ಇದು ಏನಂದ್ರೆ ಅವಲಕ್ಕಿ ನಮಗೊಂದು ಸ್ವಲ್ಪ ಗ್ಯಾಸ್ ಅನ್ಸುತ್ತೆ, ಹಾಗಾಗಿ ಈ ಸೌತೆಕಾಯಿ ಹಾಕಿದ್ರೆ ಗ್ಯಾಸ್ ಅನ್ಸಂಗಿಲ್ಲ. ಗ್ಯಾಸ್ ಆಗಬಾರ್ದಂದ್ರೆ ನೀವು ಒಗ್ಗರಣೆ ಹಾಕೋ ಮುಂದೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಂಬಿಟ್ರೆ ನಡಿತೈತಿ. ಈಗ ಚೆಂದಾಗಿ ಒಂದು ಸರಿ ಕಲಸ್ಕೊಳ್ಳೋಣ. ಒಂದು ಸ್ವಲ್ಪ ಗ್ಯಾಸ್ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಕಲಸ್ಕೊರಿ, ಬೆಚ್ಚಗನೂ ಆಗ್ತೈತಿ ಅವಲಕ್ಕಿ. ಸ್ವಲ್ಪ ಹೊತ್ತಷ್ಟ ಆಮೇಲೆ ಆಫ್ ಮಾಡಿಬಿಡ್ರಿ, ಯಾಕಂದ್ರೆ ಸೌತೆಕಾಯಿ ಹಾಕಿರ್ತೀವಲ್ಲ ಮತ್ತು ಹುರಿದು ಹೋಗ್ಬಾರ್ದು. ಹಾಗಾಗಿ ಈಗ ನೋಡಿರಿ ನಾನು ಆಫ್ ಮಾಡಿಬಿಟ್ಟಿನಿ. ಈಗ ಏನೈತಲ್ಲ ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡ್ಕೊಳ್ರಿ. ಸ್ವಲ್ಪ ಯಾಕೆ ನಾನು ಭಾಳನ ಹಾಕ್ಕೊಳಕತ್ತೀನಿ, ಭಾಳ ಹಾಕ್ಕೊಂಡ್ರೆ ಮಸ್ತ್ ಅನ್ಸುತ್ತೆ ಬಾಯಿಗೆ ತಿನ್ನೋ ಮುಂದೆ. ಹಾಗಾಗಿ ಸ್ವಲ್ಪ ಜಾಸ್ತಿನ ಕೊತ್ತಂಬರಿ ಹಾಕ್ಕೊಂಡಿನಿ. ಹಂಗೆ ಈಗ ನಾನೊಂದು ಸ್ವಲ್ಪ ಹಸಿ ಕೊಬ್ಬರಿ ತುರಿದಿಟ್ಕೊಂಡಿದ್ದೆ, ಅದನ್ನ ಹಾಕ್ಕೊಳಕತ್ತೀನಿ. ಇದಂತೂ ಫೈನಲ್ ಟಚ್ ಅಂತಂದ್ರೆ ಈ ಹಸಿ ಕೊಬ್ಬರಿ ಹಾಕ್ಕೊಂಡು ಕೊತ್ತಂಬರಿ ಹಾಕ್ಕೊಂಬಿಟ್ರಿ ಅಂತಂದ್ರೆ ಅದ್ರದ್ದೊಂದು ಘಮ ಪರಿಮಳ ಹಂಗೆ ರುಚಿ ಬ್ಯಾರೆನೇ ಆಗೋಗುತ್ತೆ. ಹಂಗೆ ಮೇಲ್ಗಡೆ ಒಂದಿಷ್ಟು ನಿಂಬೆಹಣ್ಣು, ಯಾಕಂದ್ರೆ ನಾವೆಲ್ಲೂ ಇದಕ್ಕೆ ಹುಳಿ ಅಂಶ ಕೊಟ್ಟೇ ಇಲ್ಲ, ಟೊಮೊಟೊ ಹಾಕಿಲ್ಲ, ಹುಣಸೆ ಹಣ್ಣನ್ನು ಹಾಕಿಲ್ಲ. ಹಾಗಾಗಿ ಮ್ಯಾಗ ಒಂದು ಹೋಳು ನಿಂಬೆ ಹಣ್ಣನ್ನ ನಾನು ಹಿಂಡ್ಕೊಂಡು ಈಗೇನೈತಲ್ಲ ಕಲಸ್ಕೋಬೇಕಾಗತ್ತೆ. ಹಸಿ ಕೊಬ್ಬರಿ ಹಾಕೋರಿ, ಅವಲಕ್ಕಿಗಾಯ್ತು ಉಪ್ಪಿಟ್ಟಿಗಾಯ್ತು ಹಸಿ ಕೊಬ್ಬರಿ ಮ್ಯಾಗ ಹಾಕ್ಕೊಂಡು ತಿಂದ್ವಿ ಅಂದ್ರೆ ಅದು ಏನೋ ಗೊತ್ತಿಲ್ಲ, ಅದ್ರ ರುಚಿ ಮತ್ತೊಂದಿಷ್ಟು ಎರಡು ಪಟ್ಟು ಜಾಸ್ತಿ ಆಗುತ್ತೆ, ಇಮ್ಮಡಿ ಆಗುತ್ತಾ ಅಂತ ಹೇಳ್ತಾರೆ. ನೋಡ್ರಿ, ನೋಡೋಕೆ ಎಷ್ಟು ಮಸ್ತ್ ಕಾಣ್ಸಕತ್ತೈತಿ, ತಿನ್ನೋಕ್ಕೂ ಹಂಗೆ ಮಸ್ತ್ ಅದ, ದೇಹಕ್ಕೂ ಭಾಳ ಅಂದ್ರೆ ಭಾಳ ಮಸ್ತಾಗಿ ಬಾಡಿನ ತಂಪಾಗಿ ಇಟ್ಕೊಳ್ಳುತ್ತೆ. ಇನ್ನೇನು ಬ್ಯಾಸಿಗೆ ಶುರುವಾಯ್ತು, ಹಂಗೆ ಸ್ವಲ್ಪ ಹುಡುಗರು ಅವಲಕ್ಕಿನ ಅಂದ ತಕ್ಷಣ ಹಗಲೆಲ್ಲ ಮಾಡಿದಾಗ ಯೆಲ್ಲೋ ಕಲರ ಮಾಡಿದಾಗ ಅವ್ರ ತಲೆ ಒಳಗೆ ಫಿಕ್ಸ್ ಆಗಿಬಿಟ್ಟಿರ್ತೈತಿ, ಅವಲಕ್ಕಿ ಅಂದ್ರೆ ಯೆಲ್ಲೋ ಕಲರ್ ಅವಲಕ್ಕಿ ಅಂತಂದು. ಹಿಂಗೆ ಒಂದ್ಸರಿ ಮಾಡಿಕೊಟ್ರಿ ಅಂತಂದ್ರೆ ಅವ್ರು ಒಂಚೂರು ಬಿಡ್ಲಾರ್ದಂಗೆ ಖಾಲಿ ಮಾಡಿ ಇಡ್ತಾರೆ, ನಿಮ್ಗೆ ಉಳಿಸ್ತಾರೆ ಎಲ್ಲ ಗೊತ್ತಿಲ್ಲ, ಅಷ್ಟು ಮಸ್ತಾಗಿರುತ್ತೆ. ಈಗ ನಾನು ಪ್ಲೇಟಿಗೆ ಸರ್ವ್ ಮಾಡಿ ತೋರ್ಸಕತ್ತೀನಿ ನೋಡ್ರಿ. ನೋಡೋಣ ತಿನ್ಬೇಕು ಅನ್ಸುತ್ತೆ, ಒಂದ್ಸರಿ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ರುಚಿಕಟ್ಟಾಗಿರುತ್ತೆ. ಹಾಗೇನು ಇದಕ್ಕೇನು ಇಂಗ್ರೀಡಿಯೆಂಟ್ಸು ಭಾಳ ಬೇಕಾಗಿಲ್ಲ, ಟೈಮು ಭಾಳ ಅಂದ್ರೆ ಭಾಳ ಸೇವ್ ಆಗುತ್ತೆ. ನೀವೆಲ್ಲರ ಹೊರಗೆ ಹೊಂಟಾಗ, ಡ್ಯೂಟಿಗೆ ಹೊಂಟಾಗ, ಹಂಗೆ ಒಪ್ಪತ್ತಿದ್ದಾಗ, ಫಾಸ್ಟಿಂಗ್ ಇದ್ದಾಗ ಇದನ್ನು ಮಾಡ್ಕೊಂಡು ತಿಂದ್ರಿ ಅಂತಂದ್ರೆ ಮಸ್ತಾಗಿರುತ್ತೆ. ಹಂಗೆ ಕೃಷ್ಣನ ಮಠದಾಗ ಉಡುಪಿ ಒಳಗೆ ಇದನ್ನು ಮಾರ್ನಿಂಗ್ ನಮ್ಗೆ ಏನು ಬ್ರೇಕ್ಫಾಸ್ಟ್ ಆಗಿ ಇದನ್ನು ಕೊಡ್ತಾರೆ. ಹಂಗೆ ಕೃಷ್ಣನ ಭಾಳ ಅಂದ್ರೆ ಭಾಳ ಫೇವ್ರೇಟ್, ನಿಮಗೆ ಗೊತ್ತಿರೋದ ಇರುತ್ತೆ. ನೋಡಿರಿ, ಈ ರೀತಿ ಒಳಗೆ ಒಂದು ಕುಕುಂಬರ್ ಅವಲಕ್ಕಿ ಅಥವಾ ಸೌತೆಕಾಯಿ ಅವಲಕ್ಕಿ ರೆಡಿಯಾಗಿತ್ತು. ರುಚಿ ಮಾತ್ರ ಭಾಳ, ಈಗ ಹೆಂಗೆ ನೋಡೋಕೆ ಹಂಗೆ ಹೆಂಗೆ ಕಾಣ್ಸಾಕತ್ತೈತಿ ಹಿಂಗೆ ರುಚಿನೂ ಭಾಳ ಅಂದ್ರೆ ಭಾಳ ಮಸ್ತಾಗಿರುತ್ತೆ. I hope ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಒಂದು ಲೈಕ್ ಕೊಡಿರಿ. Thank you.